ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಸ್ಪರ್ಧಿಗಳಿಗೆ ಕಿಚ್ಚ ಸುದೀಪನ ಸಂದೇಶ. ಬಿಗ್ ಬಾಸ್ ಸ್ಪರ್ಧಿಗಳಿಗೆ ತಮ್ಮ ಕೈಯಾರೆ ರುಚಿಯಾದ ಅಡುಗೆಯನ್ನು ಮಾಡಿ ಕಳಿಸಿದ ಕಿಚ್ಚ ಸುದೀಪ್. ಪ್ರತಿ ಸೀಸನ್ನಲ್ಲೂ ಕಿಚ್ಚ ಸುದೀಪ್ ಅವರು ಒಂದಲ್ಲ ಒಂದು ಸ್ಪೆಷಲ್ ಸರ್ಪ್ರೈಸ್ ಕೊಡುತ್ತಲೇ ಬಂದಿದ್ದಾರೆ. ಈ ಸೀಸನ್ನಲ್ಲೂ ಅಷ್ಟೇ ರುಚಿಯಾದ ಅಡುಗೆ ಜೊತೆ ಕಿಚ್ಚ ಸುದೀಪ ಅವರು ಎಲ್ಲರಿಗೂ ವಿಭಿನ್ನವಾಗಿ ಪತ್ರವನ್ನು ಬರೆದಿದ್ದಾರೆ. ಕಿಚ್ಚ ಸುದೀಪ್ ಅವರು ರಜತ್ ಅವರಿಗೆ ಪತ್ರದಲ್ಲಿ ಹೀಗೆ ಬರೆದಿದ್ದಾರೆ. ರಜತ್, ನಾಯಕನಿಗೂ ಖಳನಾಯಕನಿಗೂ ಇರೋ ವ್ಯತ್ಯಾಸ ಇಷ್ಟೇ. ಒಬ್ಬನಿಗೆ ತಾಳ್ಮೆ ಜಾಸ್ತಿ, ಇನ್ನೊಬ್ಬನಿಗೆ ಕೋಪ ಜಾಸ್ತಿ. ನೀವು ನಾಯಕನಾ ಖಳನಾಯಕನಾ ಅಂತ ಪತ್ರದಲ್ಲಿ ಬರೆದಿದ್ದರು. ಇದನ್ನು ಓದಿದ ರಜತ್, ನಾನು ಹೆಮ್ಮೆಯಿಂದ ಹೇಳ್ಕೋತೀನಿ ನಾನು ನಿಮ್ಮ ಅಭಿಮಾನಿ ಸರ್. ಇದನ್ನು ಖಂಡಿತ ನಿರೀಕ್ಷೆ ಮಾಡಿರಲಿಲ್ಲ. I love you so much. ಈ ಥರ ಸರ್ಪ್ರೈಸ್ ಕೊಟ್ಟು ಮೊಮೆಂಟ್ ಕ್ರಿಯೇಟ್ ಮಾಡೋದು ನಿಮ್ಮಿಂದ ಮಾತ್ರ ಸಾಧ್ಯ. ಧೈರ್ಯ ಕೊಟ್ಟಿದ್ದಕ್ಕೆ thank you sir ಎಂದರು. ಚೈತ್ರಾಗೆ ಚೈತ್ರಾ, ಕೇಳುವಷ್ಟು ಕೇಳಿದ್ದೇವೆ, ನೋಡುವಷ್ಟು ನೋಡಿದ್ದೇವೆ. ಜನ ಕೈ ನೋಯುವಷ್ಟು ಚಪ್ಪಾಳೆ ಹೊಡೆಯುವುದು ಯಾವಾಗ ಅಂತ ಪತ್ರ ಬರೆದಿದ್ದಾರೆ ಕಿಚ್ಚ ಸುದೀಪ್ ಅವರು. ಅದಕ್ಕೆ ಚೈತ್ರಾ ಅವರು, ಇಷ್ಟು ದಿನಗಳ ಗೊಂದಲಕ್ಕೆ ಸಂಪೂರ್ಣ ಬ್ರೇಕ್ ಬಿದ್ದಿದೆ. ಖಂಡಿತ ಚಪ್ಪಾಳೆ ತಗೊಳ್ತೀನಿ. ನಿಮ್ಮ ಈ ಪ್ರಶ್ನೆಗೆ ನಾನು ಮಾತಿಗಿಂತ ಕೃತಿಯಲ್ಲಿ ಉತ್ತರ ಕೊಡ್ತೀನಿ ಎಂದಿದ್ದಾರೆ. ಇನ್ನು ಭವ್ಯಗೆ ಸುದೀಪ್ ಅವರು, ಭವ್ಯ, ಬಿಗ್ ಬಾಸ್ನಲ್ಲಿ ಬರೀ ಟಾಸ್ಕ್ ಮಾತ್ರ ಆಡಿ ಕಪ್ ಗೆಲ್ಲೋ ಹಾಗಿದ್ದಿದ್ರೆ ಚೆನ್ನಾಗಿ ಆಡ್ತಿದ್ದೀರಾ. ಆದ್ರೆ ಕಪ್ ಗೆಲ್ಬೇಕು ಅಂದ್ರೆ ಇಷ್ಟೇ ಸಾಕಾ? ವೆಲ್. ಎಂದು ಪತ್ರದಲ್ಲಿ ಬರೆದಿದ್ದಾರೆ. ಪತ್ರ ಓದಿದ ಭವ್ಯಗೌಡ ಅವರು, ಖಂಡಿತವಾಗಿಯೂ ತಿದ್ಕೊಳ್ತೀನಿ ಸರ್ ಎಂದು ಎಂದು ಹೇಳಿದ್ದಾರೆ. ತ್ರಿವಿಕ್ರಮ್ಗೆ ಸುದೀಪ್ ಅವರ ಕಡೆಯಿಂದ ಬಂದ ಮಾರ್ಮಿಕ ಸಂದೇಶವೇನೆಂದ್ರೆ. ತ್ರಿವಿಕ್ರಮ್, ಜೊತೆ ಜೊತೆಗೆ ಆಡೋದು, ಜೊತೆಗಾಗಿ ಆಡೋದು ಎರಡೂ ತಪ್ಪಲ್ಲ. ಆದರೆ ಅಂಧಕಾರದಲ್ಲಿ ನಮ್ಮ ನೆರಳೇ ನಮ್ಮ ಜೊತೆಗಿರಲ್ಲ. ಇದೇ ವಾಸ್ತವ ಎಂದು ಕಟು ಸತ್ಯವನ್ನು ತ್ರಿವಿಕ್ರಮ್ಗೆ ಪತ್ರದ ಮುಖೇನ ಕಿಚ್ಚ ಸುದೀಪ್ ಅವರು ತಿಳಿಸಿದರು. ಇದನ್ನು ಓದಿದ ತ್ರಿವಿಕ್ರಮ್ ಅವರು, ಇದನ್ನು ಪಾಸಿಟಿವ್ ಆಗಿ ತಗೊಳ್ತೀನಿ ಸರ್ ಎಂದು ಹೇಳಿದ್ದಾರೆ. ಕಿಚ್ಚ ಸುದೀಪ್ ಅವರು ಹನುಮಂತಗೆ, ಹನುಮಂತ, ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕು ಅಂದ್ರೆ ಹಾಡಿಗೆ, ಕವನಕ್ಕೆ, ಮಾತಿಗೆ ಮಾತ್ರ ಮೈಂಡ್ ಓಪನ್ ಇದ್ರೆ ಸಾಲ್ದು ಗೊತ್ತಾತೇನ್ರೀ ಎಂದು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಪತ್ರ ಓದಿದ ಹನುಮಂತ ಅವರು, ಹಳ್ಳಿಯಲ್ಲಿ ಕುರಿ ಕಾಯ್ಕೊಂಡು ಇದ್ದೆ. ನಿಮ್ಮ ಪಿಕ್ಚರ್ ಬಂದ್ರೆ ಟಾಕೀಸ್ಗೆ ಹೋಗಿ ನೋಡ್ತಿದ್ದೆ. ಈಗ ನಿಮ್ಮ ಮುಂದೆ ಕೂರ್ತಿದ್ದೇನೆ. ನನಗೆ ಗೌರವ ಕೊಟ್ಟು ಮಾತಾಡ್ಸ್ತೀರಿ. ಇಂತಹ ಭಾಗ್ಯ ನಮಗೆ ಯಾವ ಜನ್ಮದ ಪುಣ್ಯವೋ ಗೊತ್ತಿಲ್ಲ. ಬಿಗ್ ಬಾಸ್ ವೇದಿಕೆಯಿಂದ ನಿಮ್ಮನ್ನು ಭೇಟಿ ಮಾಡುವ ಹಾಗಾಯ್ತು. ಧನ್ಯವಾದಗಳು ಸರ್ ಎಂದು ಹನುಮಂತ ಲಮಾಣಿ ಅವರು ಹೇಳಿದ್ದಾರೆ. ಮೋಕ್ಷಿತಾ ಅವರಿಗೆ ಕಿಚ್ಚನ ಸಲಹೆ ಏನಂದ್ರೆ, ಮೋಕ್ಷಿತಾ, ಒಂಬತ್ತು ಜನರಲ್ಲಿ ಒಬ್ಬರಾಗಿರೋದಕ್ಕೂ ಒಂಬತ್ತು ಜನಕ್ಕೆ ಒಬ್ಬರಾಗಿರೋದಕ್ಕೂ ವ್ಯತ್ಯಾಸ ಇದೆ. ಅರ್ಥ ಆಯ್ತಾ ಎಂದು ಬರೆದಿದ್ದಾರೆ. ಅರ್ಥ ಆಯ್ತು ಸರ್. ನೀವು ಲೆಟರ್ ಕಳಿಸಿರೋದು ತುಂಬಾ ಖುಷಿ ಇದೆ ಎಂದರು ಮೋಕ್ಷಿತಾ ಪೈ.
ಮ್ಯಾಕ್ಸ್ ಮಂಜು ಅವರಿಗೆ ಸುದೀಪ್ ಅವರು, ಮಂಜು, ಆಟ ಆಡೋ ರೀತಿಯಲ್ಲಿ ಬ್ಲ್ಯಾಕ್, ವೈಟ್, ಗ್ರೇ ಎಲ್ಲ ಇದೆ. ಆದ್ರೆ ಆಟದ ಕೊನೆಯಲ್ಲಿ ಇರೋದು ಬ್ಲ್ಯಾಕ್, ವೈಟ್ ಸೋಲು ಗೆಲುವು. So mind your grey sorry mind your game ಎಂದು ಪತ್ರ ಬರೆದಿದ್ದಾರೆ. ಪತ್ರ ಓದಿದ ಮಂಜು ಅವರು, ಗ್ರೇ ಏರಿಯಾ ಹೇಗೆ ಉಳ್ಕೊಳ್ತೋ ಗೊತ್ತಿಲ್ಲ ಸರ್. ಚೆನ್ನಾಗಿ ಆಡ್ತೀನಿ, ಗ್ರೇ ಏರಿಯಾನ ದೂರ ಇಡ್ತೀನಿ ಎಂದ್ರು. ಇನ್ನು ಧನರಾಜ್ ಆಚಾರ್ ಅವರಿಗೆ ಧೈರ್ಯ ಕೊಟ್ಟ ಸುದೀಪ್ ಅವರು. ಧನರಾಜ್, ಚೆನ್ನಾಗಿ ಬಿರುಗಾಳಿ ಬಂದಾಗ ಸ್ಟ್ರಾಂಗ್ ಅಂದುಕೊಂಡ ಎಷ್ಟೋ ಮರಗಳು ಬುಡ ಸಮೇತ ಕಿತ್ತು ಬರುತ್ತೆ. ವೀಕ್ ಎಂದುಕೊಂಡ ಗಿಡಗಳು ಗೆದ್ದು ಬರುತ್ತೆ. ಸ್ವಲ್ಪ ಡೀಪ್ ಆಗಿ ಯೋಚ್ನೆ ಮಾಡಿದ್ರೆ ಸರ್ವೈವಲ್ ಆಫ್ the ಫಿಟೆಸ್ಟ್ಗೆ ಅರ್ಥವೇ ಬೇರೆ ಎಂದು ಪತ್ರ ಬರೆದಿದ್ದಾರೆ. ಅದನ್ನು ಕಂಡು ಭಾವುಕರಾದ ಧನರಾಜ್ ಅವರು, ನನ್ನ ಲೈಫ್ ಪೂರ್ತಿ ಈ ಲೆಟರ್ ನನ್ನನ್ನ ತುಂಬಾ ಸ್ಟ್ರಾಂಗ್ ಮಾಡುತ್ತೆ. ಇದು ನನ್ಗೆ ದೊಡ್ಡ ಗಿಫ್ಟ್. ಇದು ಈ ಕ್ಷಣಕ್ಕೆ ಮಾತ್ರ ಅಲ್ಲ, ನನ್ನ ಲೈಫ್ನಲ್ಲಿ ಈ ಲೆಟರ್ನ ಯಾವಾಗ ನೋಡ್ಕೊಂಡ್ರೂ ಸ್ಟ್ರಾಂಗ್ ಆಗುವ ಫೀಲ್ ಬರ್ತಾನೆ ಹೋಗುತ್ತೆ. ನಿಮ್ಮ ಸಲಹೆ ನನ್ನ ಜೀವನದ ಉದ್ದಕ್ಕೂ ಬೇಕು. ನಾನು ನಿಮ್ಮ ವ್ಯಕ್ತಿತ್ವದ ದೊಡ್ಡ ಅಭಿಮಾನಿ ಎಂದ್ರು ಧನರಾಜ್ ಅವರು. ಗೌತಮಿಗೆ ಕಿಚ್ಚ ಸುದೀಪ್ ಅವರ ಕಡೆಯಿಂದ ಬಂದ ಸಂದೇಶ. Gautami, positive, simplicity and perfection ಮೂರು ಡಿಫರೆಂಟ್ ವರ್ಡ್ಸ್, ಮೂರು ಡಿಫರೆಂಟ್ ಮೀನಿಂಗ್ಸ್. ಹೇಳ್ಬೇಕು ಅನಿಸ್ತು ಹೇಳ್ದೆ ಎಂದು ಪತ್ರದಲ್ಲಿ ಬರೆದಿದ್ದಾರೆ. ಇದರಲ್ಲಿ ತುಂಬಾ ಅರ್ಥ ಇದೆ, ನಾನು ಅದನ್ನ ಹುಡ್ಕೊಳ್ತೀನಿ ಸರ್ ಎಂದು ಹೇಳಿದ್ದಾರೆ.